ಪಾತ್ರ ಮಾಡಿದ್ದೀನಿ. ಅದ್ರ ಹೆಸರು ಸಿನಿಮಾದಲ್ಲಿ ಮುನ್ನ ಅಂತ, ಬಟ್ ಎಲ್ಲರೂ ಕರೀತಾರೆ ಡ್ಯಾಡಿ ಅಂತ. ಸೊ ನೀವು ಇವಾಗ A B C D song ಬಂತಲ್ಲ, ರೌಡಿ ಅಂತ, ಅದರಲ್ಲಿ ನೋಡಿದ್ರೆ ನಾನು ಕಾಣಿಸ್ಕೊಂತೀನಿ. ಸೊ ಇದು ಒಂದೊಳ್ಳೆ ಸದಭಿರುಚಿಯಾದ ಮಾಸ್ ಸಿನಿಮಾ. ಅಂದ್ರೆ ಯೂಶಲಿ ಮಾಸ್ ಸಿನಿಮಾಗಳಲ್ಲಿ ಅಂದ್ರೆ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದಾ, ಹಾಗೆ ಹೀಗೆ ಅಂತ ಅನ್ಕೊಂತಾರಲ್ಲ, ಇಲ್ಲ, ಇದ್ರಲ್ಲಿ ತುಂಬಾ ಒಳ್ಳೊಳ್ಳೆ ಎಲಿಮೆಂಟ್ಸ್ ಇದೆ. ಸೊ ಒಂದು ಪಾತ್ರದ ಜರ್ನಿ ಏನಿದೆ, ಆ ಜರ್ನಿಲಿ ನಾವೆಲ್ಲರೂ ಬರ್ತೀವಿ. ತುಂಬಾ ಚೆನ್ನಾಗಿ, ಅಂದ್ರೆ ರೋಹಿತ್ ಅವರ ವರ್ಕ್ ನಾನು ಮುಂಚೆ ನಾನು ನೋಡಿದೀನಿ, ಮತ್ತೆ ಅವ್ರ ಮೊದಲನೇ ಸಿನಿಮಾ ಕೂಡ ನಾನು ಭಾಗಿಯಾಗಿದ್ದೆ. ಸೊ ಅವರು ಕನ್ನಡ ಮತ್ತೆ ಅವರ ಬರವಣಿಗೆ ನನಗೆ ಬಹಳ ಇಷ್ಟ. ಸೊ ಆ ರೀತಿಯಾಗಿ ಈ ಸಿನಿಮಾದಲ್ಲಿ ತುಂಬಾ ಒಳ್ಳೊಳ್ಳೆ ಎಲಿಮೆಂಟ್ಸ್ ನ ಇಟ್ಕೊಂಡು ಮಾಡಿರುವಂತ ಮಾಸ್ ಸಿನಿಮಾ ಇದು. ಅಂದ್ರೆ ಒಂದು ತಾಯಿ ಸೆಂಟಿಮೆಂಟು, ಒಂದು ಪ್ರೀತಿ ಇರ್ಬೋದು, ಮತ್ತೆ ಒಂದು ಮಗುವಿನ ಪಾತ್ರ ಕೂಡ ಎಷ್ಟು ಇಂಪಾರ್ಟೆಂಟ್ ಇದೆ, ಮತ್ತೆ ಫ್ರೆಂಡ್ಶಿಪ್, ಈ ತರದ್ದು ಸುಮಾರು ಎಲಿಮೆಂಟ್ಸ್ ಬಂದು ಆ ಪಾತ್ರದ ತೊಳಲಾಟಗಳು ಮತ್ತೆ ಆ ಪಾತ್ರಕ್ಕಿರೋ ಒಂದಷ್ಟು ಆ ಯೋಚನೆಗಳು, ವಿಚಾರಗಳು. ಅಂದ್ರೆ ಏನಂತ, ಒಬ್ಬ ಮನುಷ್ಯ ಹೇಗೆ ಬದಲಾಗ್ತಾ ಹೋಗ್ತಾನೆ ಕೆಲವೊಂದು ಸಿಚುವೇಶನ್ಗಳಲ್ಲಿ, ಆ ಸಿಚುವೇಶನ್ಸ್ ಅವನನ್ನ ಹೇಗೆ ಬದಲಾಯಿಸ್ತಾ ಹೋಗುತ್ತೆ, ಅದರಿಂದ ಅವ್ನಿಗೆ ಏನೇನ್ ಎಫೆಕ್ಟ್ ಆಗುತ್ತೆ, ಅವನ್ಗಾಗೋ ಎಫೆಕ್ಟ್ ಇಂದ ಸುತ್ತಮುತ್ತ ಇರೋರ್ ಮೇಲೆ ಏನೇನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋ ಒಂದು ತುಂಬಾ ಡೀಟೇಲ್ಡ್ ವರ್ಕ್ ಆಗಿದೆ ಈ ಸಿನಿಮಾದಲ್ಲಿ. ಸೊ ಒಂದಷ್ಟು ರಿಯಲಿಸ್ಟಿಕ್ ಸೆಟ್ಗಳು, ಅಂದ್ರೆ ಒಂದು ಅರವತ್ತೈದು ಎಪ್ಪತ್ತು ರಿಯಲಿಸ್ಟಿಕ್ಸ್, ಏನಂತಾರೆ ಅದು, ರಸಲ್ ಮಾರ್ಕೆಟ್ ಇರ್ಬೋದು, ಲೊಕೇಶನ್ಸ್ ಅಲ್ಲೆಲ್ಲ ಶೂಟ್ ಮಾಡಿದ್ದಾರೆ. ವಾರಣಾಸಿಗೆ ಹೋಗಿ ಅದ್ಭುತವಾಗಿ ಶೂಟ್ ಮಾಡಿದ್ದಾರೆ. ನಾನು ನೋಡಿದೀನಿ, ಅದು ತುಂಬಾ ಚೆನ್ನಾಗಿದೆ ಆ ಫುಟೇಜಸ್ ಎಲ್ಲ. ಸೊ ತುಂಬಾ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಸಾಂಗ್ಸ್ ಇದೆ. ನೀವೆಲ್ಲ ಆಲ್ರೆಡಿ ಕೇಳಿದೀರಾ, ತುಂಬಾ ಚೆನ್ನಾಗಿ ಇದು ಬ್ಲಾಕ್ ಬಸ್ಟರ್ ಆಗಿದೆ ಸಾಂಗ್ ಆಲ್ರೆಡಿ. ಅಂದ್ರೆ ಫಸ್ಟ್ ಸಿನಿಮಾಗೆ ಒಂದು ವೆಲ್ಕಮಿಂಗ್ ಪಾಯಿಂಟ್ ಏನಂದ್ರೆ ಸಾಂಗ್ಸ್, ಟ್ರೈಲರ್ಸ್ ಅಂತ ಇರುತ್ತಲ್ಲ, ಸೊ ನಮ್ಮ ಸಾಂಗ್ಸ್ ತುಂಬಾ ಚೆನ್ನಾಗಿ ರೀಚ್ ಆಗಿದೆ. ಸೊ ಮಿಕ್ಕಿದನ್ನ ನಿರ್ದೇಶಕರು ಹೇಳ್ತಾರೆ.